ತಿಮ್ಮಪ್ಪನ ಸನ್ನಿಧಾನದಲ್ಲಿ ಪ್ರತಿನಿತ್ಯ ನಡೆಯುವ ಆಚರಣೆಗಳ ಹಿಂದೆ ಒಂದೊಂದು ವಿಶೇಷತೆಗಳು ಅಡಗಿದೆ. ಅಂಥ ಕೆಲವು ವೈವಿಧ್ಯತೆಯನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀವಿ, ನೋಡ್ಕೊಂಡು ಬನ್ನಿ.
ತಿರುಪತಿ ತಿಮ್ಮಪ್ಪನಲ್ಲಿ ವಿಷ್ಣುವಿನ ಅವತಾರ. ಏಳು ಬೆಟ್ಟಗಳಲ್ಲಿ ನೆಲೆಸಿದ ಶ್ರೀ ವೆಂಕಟೇಶ್ವರ. ತಿರುಪತಿ ತಿಮ್ಮಪ್ಪ ಅಂದ್ರೆ ಒಂದು ಭಕ್ತಿ, ಭಕ್ತರ ಪಾಲಿನ ಒಂದು ಶಕ್ತಿ. ಏಳು ಬೆಟ್ಟಗಳ ಅಧಿಪತಿಯನ್ನ ಕಂಡ್ರೆ ಜನರಿಗೆ ಅಪಾರ ಪ್ರೀತಿ. Andhra pradesh ದ ಚಿತ್ತೂರು ಜಿಲ್ಲೆಯ ತಿರುಮಲದ ಏಳನೇ ಬೆಟ್ಟದ ಮೇಲಿರುವ ತಿರುಪತಿ ದೇವಸ್ಥಾನ ಪ್ರಪಂಚದಲ್ಲಿಯೇ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೀಮಂತ ದೇವಾಲಯ. ಆದ್ರೆ ಇಲ್ಲಿ ಮೂಡುವ ವೈಕುಂಠದ ಭಾವನೆಯೇ ಒಂದು ವಿಶೇಷ. ಇಲ್ಲಿನ ಗಾಳಿಯಲ್ಲಿ ವಿಭಿನ್ನ ಭಾವನೆ ಇದೆ. ದೇವರು ನಮ್ಮ ಸುತ್ತಲೂ ಇದ್ದಾನೇನೋ ಅನ್ನೋ ಭಾವನೆ ಮೂಡುತ್ತೆ. ದೇಗುಲದಲ್ಲಿ ಸ್ಥಾಪಿಸಿದ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ಅವತಾರ ಅಂತ ನಂಬಲಾಗಿದೆ. ಈ ಕಾರಣದಿಂದಲೇ ತಿರುಮಲದ ಏಳು ಬೆಟ್ಟಗಳಿಗೂ ವಿಷ್ಣುವಿನ ಏಳು ತಲೆಗಳು ಅನ್ನೋ ಬಿರುದು ಬಂದಿದೆ. ದೂರದ ಊರಿನಿಂದ ತಿಮ್ಮಪ್ಪನಿಗೆ ಹೂವು. ತಿಮ್ಮಪ್ಪನ ದೇವಸ್ಥಾನದಲ್ಲಿ ಅರ್ಪಿಸುವ ಹೂವು, ಮಾಲೆ, ಹಾಲು, ಬೆಣ್ಣೆ, ಪವಿತ್ರ ಎಲೆ, ಹಣ್ಣು ರಹಸ್ಯ ಗ್ರಾಮದಿಂದ ಬರುತ್ತೆ ಅನ್ನೋದು ನಿಜವಾಗಿಯೂ ಆಶ್ಚರ್ಯಕರ. ಆ ಗ್ರಾಮವು ದೇಗುಲದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆಯಂತೆ. ಇಲ್ಲಿನ ಜನರಿಗೆ ಇರೋ ಮಾಹಿತಿ ಇಷ್ಟೇ. ಇದರ ಹೊರತಾಗಿ ಈ ಗ್ರಾಮಕ್ಕೆ ಗ್ರಾಮದ ನಿವಾಸಿಗಳನ್ನ ಹೊರತುಪಡಿಸಿ ಯಾರಿಗೂ ಪ್ರವೇಶ ಇಲ್ಲವಂತೆ. ಪಚ್ಚೆ ಕರ್ಪೂರದ ಹಿಂದೊಂದು ರಹಸ್ಯ. ಇನ್ನು ತಿಮ್ಮಪ್ಪನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ವಿಗ್ರಹದ ಬಳಿ ಕಿವಿಯಿಟ್ಟು ಕೇಳಿದಾಗ ಸಾಗರದ ಸದ್ದು ಸ್ಪಷ್ಟವಾಗಿ ಕೇಳಿಸುತ್ತೆ. ಅಲ್ಲದೆ ದೇವಸ್ಥಾನದ ವಿಗ್ರಹ ಯಾವಾಗಲೂ ತೇವವಾಗಿರುತ್ತೆ. ಇದಲ್ಲದೆ ದೇವರ ಮೂರ್ತಿಗೆ ಹಚ್ಚುವ ಪಚ್ಚೆ ಕರ್ಪೂರವನ್ನ ಯಾವುದೇ ಕಲ್ಲಿನ ಮೇಲೆ ಹಚ್ಚಿದ್ರೆ ಅದು ಬಿರುಕು ಬಿಡುತ್ತೆ ಅನ್ನೋದು ಅಚ್ಚರಿಯ ಸಂಗತಿ. ಆದ್ರೆ ಈ ಕರ್ಪೂರ ದೇವರ ವಿಗ್ರಹದ ಮೇಲೆ ಇಟ್ಟಾಗ ಯಾವುದೇ ಪರಿಣಾಮ ಬೀರುವುದಿಲ್ಲವಂತೆ. ದೇವಸ್ಥಾನ ಅಂದ್ಮೇಲೆ ಅಲ್ಲಿ ದೀಪ ಇರುತ್ತೆ. ದೀಪ ಅಂದ್ರೆ ಎಣ್ಣೆ ತುಪ್ಪದಿಂದ ಹಚ್ಚುವುದೇ ಸರ್ವೇ ಸಾಮಾನ್ಯ. ಆದ್ರೆ ತಿರುಪತಿ ದೇವಸ್ಥಾನದಲ್ಲಿ ವರ್ಷಗಟ್ಟಲೆ ತುಪ್ಪ ಎಣ್ಣೆ ಇಲ್ಲದೆ ಉರಿಯುವ ದೀಪವೊಂದಿದೆ. ಇದರ ಹಿಂದಿನ ಕಾರಣ ತಿಳಿಯೋಕೆ ಹಲವು ಪ್ರಯತ್ನಗಳು ನಡೆದ್ರೂ ಅದು ಸಾಧ್ಯ ಆಗ್ಲಿಲ್ಲ. ವೆಂಕಟೇಶ್ವರನ ಹೃದಯದಲ್ಲಿ ಲಕ್ಷ್ಮೀದೇವಿ. ವೆಂಕಟೇಶ್ವರನಿಗೆ ಗುರುವಾರ ಸಂಪೂರ್ಣ ಅಲಂಕಾರ ತೆಗೆದ ನಂತರ ಅಭಿಷೇಕವನ್ನ ಮಾಡಲಾಗುತ್ತೆ. ಇದರ ನಂತರ ಶ್ರೀಗಂಧದ ಲೇಪನ ಮಾಡಲಾಗುತ್ತೆ. ಆ ಸಮಯದಲ್ಲಿ ಬಾಲಾಜಿಯ ಹೃದಯದಲ್ಲಿ ಲಕ್ಷ್ಮೀದೇವಿಯ ಆಕೃತಿಯು ಸ್ಪಷ್ಟವಾಗಿ ಗೋಚರಿಸುತ್ತೆ. ಇದಲ್ಲದೆ ಬಾಲಾಜಿಯ ವಿಗ್ರಹಕ್ಕೆ ಯಾವುದೇ ಹೂವು ಮತ್ತು ಹೂಮಾಲೆ ಅರ್ಪಿಸಿದ್ರೆ ಅವುಗಳನ್ನ ನೋಡೋದು ಅಶುಭ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ದೇವರಿಗೆ ಅರ್ಪಿಸುವ ಎಲ್ಲಾ ಹೂವು ಮಾಲೆಗಳನ್ನ ವಿಗ್ರಹದ ಹಿಂದೆ ಎಸೆಯಲಾಗುತ್ತೆ. ಹೀಗೇಕೆ ಮಾಡ್ತಾರೆ ಅನ್ನೋದು ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ.
ತಿರುಪತಿ ತಿಮ್ಮಪ್ಪನ ದೇಗುಲದ ಮುಖ್ಯ ದ್ವಾರದಲ್ಲಿ ಒಂದು ಕೋಲನ್ನ ಇರಿಸಲಾಗಿದೆ. ದಂತಕಥೆಯ ಪ್ರಕಾರ ವೆಂಕಟೇಶ್ವರ ಸ್ವಾಮಿಯನ್ನ ಕೊಲ್ಲೋದಕ್ಕೆ ಅಂತ ಅನಂತಾಳ್ವಾರ್ ಅವರು ಚಿಕ್ಕವರಾಗಿದ್ದಾಗ ಕೋಲು ಬಳಸಿದ್ರು. ಅಷ್ಟರಲ್ಲಿ ಒಂದು ದಿನ ವೆಂಕಟೇಶ್ವರ ಸ್ವಾಮಿಯ ಗಲ್ಲಕ್ಕೆ ಪೆಟ್ಟು ಬಿದ್ದು ರಕ್ತ ಬಂತು. ಹೀಗಾಗಿ ವೆಂಕಟೇಶ್ವರ ಸ್ವಾಮಿಯ ಗಲ್ಲದ ಮೇಲೆ ಶ್ರೀಗಂಧವನ್ನ ಲೇಪಿಸುವ ಪದ್ಧತಿ ಅಸ್ತಿತ್ವಕ್ಕೆ ಬಂದಿದೆ. ತಿರುಪತಿ ತಿಮ್ಮಪ್ಪನ ಸನ್ನಿಧಿಯಲ್ಲಿ ನಡೆದಿರುವ ಹಾಗೂ ಇಂದಿಗೂ ಜೀವಂತವಾಗಿರುವ ಪದ್ಧತಿಗಳು ಎಲ್ಲದಕ್ಕಿಂತ ವಿಶೇಷ ಅನ್ನಿಸದೇ ಇರೋದಿಲ್ಲ. Rajashekhar Mageri, news desk, Republic Kannada.
ವಿಶ್ವವತನ ಕರ್ನಾಟಕ prime ಟೈಮ್ನ ಸುದ್ದಿ ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ನಂತರ ನಿರೀಕ್ಷಿಸಿ. ತಿಮ್ಮಪ್ಪನ ಸನ್ನಿಧಾನದಲ್ಲಿ ಪ್ರತಿನಿತ್ಯ ನಡೆಯುವ ಆಚರಣೆಗಳ ಹಿಂದೆ ಒಂದೊಂದು ವಿಶೇಷತೆಗಳು ಅಡಗಿದೆ. ಅಂಥ ಕೆಲವು ವೈವಿಧ್ಯತೆಯನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀವಿ, ನೋಡ್ಕೊಂಡು ಬನ್ನಿ.
tirupati ತಿಮ್ಮಪ್ಪನಲ್ಲಿ ವಿಷ್ಣುವಿನ ಅವತಾರ. ಏಳು ಬೆಟ್ಟಗಳಲ್ಲಿ ನೆಲೆಸಿದ ಶ್ರೀ ವೆಂಕಟೇಶ್ವರ. ತಿರುಪತಿ ತಿಮ್ಮಪ್ಪ ಅಂದ್ರೆ ಒಂದು ಭಕ್ತಿ, ಭಕ್ತರ ಪಾಲಿನ ಒಂದು ಶಕ್ತಿ. ಏಳು ಬೆಟ್ಟಗಳ ಅಧಿಪತಿಯನ್ನ ಕಂಡ್ರೆ ಜನರಿಗೆ ಅಪಾರ ಪ್ರೀತಿ. andhra pradesh ದ ಚಿತ್ತೂರು ಜಿಲ್ಲೆಯ ತಿರುಮಲದ ಏಳನೇ ಬೆಟ್ಟದ ಮೇಲಿರುವ ತಿರುಪತಿ ದೇವಸ್ಥಾನ ಪ್ರಪಂಚದಲ್ಲಿಯೇ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೀಮಂತ ದೇವಾಲಯ. ಆದ್ರೆ ಇಲ್ಲಿ ಮೂಡುವ ವೈಕುಂಠದ ಭಾವನೆಯೇ ಒಂದು ವಿಶೇಷ. ಇಲ್ಲಿನ ಗಾಳಿಯಲ್ಲಿ ವಿಭಿನ್ನ ಭಾವನೆ ಇದೆ. ದೇವರು ನಮ್ಮ ಸುತ್ತಲೂ ಇದ್ದಾನೇನೋ ಅನ್ನೋ ಭಾವನೆ ಮೂಡುತ್ತೆ. ದೇಗುಲದಲ್ಲಿ ಸ್ಥಾಪಿಸಿದ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ಅವತಾರ ಅಂತ ನಂಬಲಾಗಿದೆ. ಈ ಕಾರಣದಿಂದಲೇ ತಿರುಮಲದ ಏಳು ಬೆಟ್ಟಗಳಿಗೂ ವಿಷ್ಣುವಿನ ಏಳು ತಲೆಗಳು ಅನ್ನೋ ಬಿರುದು ಬಂದಿದೆ. ದೂರದ ಊರಿನಿಂದ ತಿಮ್ಮಪ್ಪನಿಗೆ ಹೂವು. ತಿಮ್ಮಪ್ಪನ ದೇವಸ್ಥಾನದಲ್ಲಿ ಅರ್ಪಿಸುವ ಹೂವು, ಮಾಲೆ, ಹಾಲು, ಬೆಣ್ಣೆ, ಪವಿತ್ರ ಎಲೆ, ಹಣ್ಣು ರಹಸ್ಯ ಗ್ರಾಮದಿಂದ ಬರುತ್ತೆ ಅನ್ನೋದು ನಿಜವಾಗಿಯೂ ಆಶ್ಚರ್ಯಕರ. ಆ ಗ್ರಾಮವು ದೇಗುಲದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆಯಂತೆ. ಇಲ್ಲಿನ ಜನರಿಗೆ ಇರೋ ಮಾಹಿತಿ ಇಷ್ಟೇ. ಇದರ ಹೊರತಾಗಿ ಈ ಗ್ರಾಮಕ್ಕೆ ಗ್ರಾಮದ ನಿವಾಸಿಗಳನ್ನ ಹೊರತುಪಡಿಸಿ ಯಾರಿಗೂ ಪ್ರವೇಶ ಇಲ್ಲವಂತೆ. ಪಚ್ಚೆ ಕರ್ಪೂರದ ಹಿಂದೊಂದು ರಹಸ್ಯ. ಇನ್ನು ತಿಮ್ಮಪ್ಪನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ವಿಗ್ರಹದ ಬಳಿ ಕಿವಿಯಿಟ್ಟು ಕೇಳಿದಾಗ ಸಾಗರದ ಸದ್ದು ಸ್ಪಷ್ಟವಾಗಿ ಕೇಳಿಸುತ್ತೆ. ಅಲ್ಲದೆ ದೇವಸ್ಥಾನದ ವಿಗ್ರಹ ಯಾವಾಗಲೂ ತೇವವಾಗಿರುತ್ತೆ. ಇದಲ್ಲದೆ ದೇವರ ಮೂರ್ತಿಗೆ ಹಚ್ಚುವ ಪಚ್ಚೆ ಕರ್ಪೂರವನ್ನ ಯಾವುದೇ ಕಲ್ಲಿನ ಮೇಲೆ ಹಚ್ಚಿದ್ರೆ ಅದು ಬಿರುಕು ಬಿಡುತ್ತೆ ಅನ್ನೋದು ಅಚ್ಚರಿಯ ಸಂಗತಿ. ಆದ್ರೆ ಈ ಕರ್ಪೂರ ದೇವರ ವಿಗ್ರಹದ ಮೇಲೆ ಇಟ್ಟಾಗ ಯಾವುದೇ ಪರಿಣಾಮ ಬೀರುವುದಿಲ್ಲವಂತೆ.
ದೇವಸ್ಥಾನ ಅಂದ್ಮೇಲೆ ಅಲ್ಲಿ ದೀಪ ಇರುತ್ತೆ. ದೀಪ ಅಂದ್ರೆ ಎಣ್ಣೆ ತುಪ್ಪದಿಂದ ಹಚ್ಚುವುದೇ ಸರ್ವೇ ಸಾಮಾನ್ಯ. ಆದ್ರೆ ತಿರುಪತಿ ದೇವಸ್ಥಾನದಲ್ಲಿ ವರ್ಷಗಟ್ಟಲೆ ತುಪ್ಪ ಎಣ್ಣೆ ಇಲ್ಲದೆ ಉರಿಯುವ ದೀಪವೊಂದಿದೆ. ಇದರ ಹಿಂದಿನ ಕಾರಣ ತಿಳಿಯೋಕೆ ಹಲವು ಪ್ರಯತ್ನಗಳು ನಡೆದ್ರೂ ಅದು ಸಾಧ್ಯ ಆಗ್ಲಿಲ್ಲ. ವೆಂಕಟೇಶ್ವರನ ಹೃದಯದಲ್ಲಿ ಲಕ್ಷ್ಮೀದೇವಿ. ವೆಂಕಟೇಶ್ವರನಿಗೆ ಗುರುವಾರ ಸಂಪೂರ್ಣ ಅಲಂಕಾರ ತೆಗೆದ ನಂತರ ಅಭಿಷೇಕವನ್ನ ಮಾಡಲಾಗುತ್ತೆ. ಇದರ ನಂತರ ಶ್ರೀಗಂಧದ ಲೇಪನ ಮಾಡಲಾಗುತ್ತೆ. ಆ ಸಮಯದಲ್ಲಿ ಬಾಲಾಜಿಯ ಹೃದಯದಲ್ಲಿ ಲಕ್ಷ್ಮೀದೇವಿಯ ಆಕೃತಿಯು ಸ್ಪಷ್ಟವಾಗಿ ಗೋಚರಿಸುತ್ತೆ. ಇದಲ್ಲದೆ ಬಾಲಾಜಿಯ ವಿಗ್ರಹಕ್ಕೆ ಯಾವುದೇ ಹೂವು ಮತ್ತು ಹೂಮಾಲೆ ಅರ್ಪಿಸಿದ್ರೆ ಅವುಗಳನ್ನ ನೋಡೋದು ಅಶುಭ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ದೇವರಿಗೆ ಅರ್ಪಿಸುವ ಎಲ್ಲಾ ಹೂವು ಮಾಲೆಗಳನ್ನ ವಿಗ್ರಹದ ಹಿಂದೆ ಎಸೆಯಲಾಗುತ್ತೆ. ಹೀಗೇಕೆ ಮಾಡ್ತಾರೆ ಅನ್ನೋದು ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ. ತಿರುಪತಿ ತಿಮ್ಮಪ್ಪನ ದೇಗುಲದ ಮುಖ್ಯ ದ್ವಾರದಲ್ಲಿ ಒಂದು ಕೋಲನ್ನ ಇರಿಸಲಾಗಿದೆ. ದಂತಕಥೆಯ ಪ್ರಕಾರ ವೆಂಕಟೇಶ್ವರ ಸ್ವಾಮಿಯನ್ನ ಕೊಲ್ಲೋದಕ್ಕೆ ಅಂತ ಅನಂತಾಳ್ವಾರ್ ಅವರು ಚಿಕ್ಕವರಾಗಿದ್ದಾಗ ಕೋಲು ಬಳಸಿದ್ರು. ಅಷ್ಟರಲ್ಲಿ ಒಂದು ದಿನ ವೆಂಕಟೇಶ್ವರ ಸ್ವಾಮಿಯ ಗಲ್ಲಕ್ಕೆ ಪೆಟ್ಟು ಬಿದ್ದು ರಕ್ತ ಬಂತು. ಹೀಗಾಗಿ ವೆಂಕಟೇಶ್ವರ ಸ್ವಾಮಿಯ ಗಲ್ಲದ ಮೇಲೆ ಶ್ರೀಗಂಧವನ್ನ ಲೇಪಿಸುವ ಪದ್ಧತಿ ಅಸ್ತಿತ್ವಕ್ಕೆ ಬಂದಿದೆ. ತಿರುಪತಿ ತಿಮ್ಮಪ್ಪನ ಸನ್ನಿಧಿಯಲ್ಲಿ ನಡೆದಿರುವ ಹಾಗೂ ಇಂದಿಗೂ ಜೀವಂತವಾಗಿರುವ ಪದ್ಧತಿಗಳು ಎಲ್ಲದಕ್ಕಿಂತ ವಿಶೇಷ ಅನ್ನಿಸದೇ ಇರೋದಿಲ್ಲ. Rajashekhar Mageri, news desk, Republic Kannada.
ವಿಶ್ವವತನ ಕರ್ನಾಟಕ ಪ್ರೈಮ್ ಟೈಮ್ನ ಸುದ್ದಿ ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ನಂತರ ನಿರೀಕ್ಷಿಸಿ.
They destroyed our house and our life.
Hamas ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic Kannada. ಯುದ್ಧ ಭೂಮಿಯಿಂದ republic Kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ ಟ್ಯಾಂಕರ್ಗಳು.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು R P G twenty nine launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿದೆ. ಆರು ಸಾವಿರ ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಮೂವತ್ತೊಂದು ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು republic Kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.